ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವತ್ತು ದೇಶದ ನೊಂದ ಮುಸ್ಲಿಂ ಮಹಿಳೆಯರು ಭಾವುಕರಾಗಿದ್ರು. ನಾವು ಪಡ್ತಿರೋ ಕಷ್ಟ ನಮ್ಮ ಸಹೋದರಿಯರಿಗೆ ಬರಲ್ವಲ್ಲ ಅಂತ ಸಂತೋಷಗೊಂಡಿದ್ರು. ಇದಕ್ಕೆ ಕಾರಣವಾಗಿದ್ದು ಪ್ರಧಾನಿ ನರೇಂದ್ರ ಮೋದಿ ತೆಗೆದುಕೊಂಡಿದ್ದ ಅದೊಂದು ಗಟ್ಟಿ ನಿರ್ಧಾರ. ಅದೇನಂದ್ರೆ, ಏಕರೂಪ ನಾಗರಿಕ ಸಂಹಿತೆ ಅನ್ವಯ ತ್ರಿವಳಿ ತಲಾಖ್ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಂದದ್ದು. ಈ ಮೂಲಕ ಮುಸ್ಲಿಂ ಮಹಿಳೆಯರ ಕಣ್ಣೀರನ್ನ ಮೋದಿ ಒರೆಸಿದ್ರು. ನೋಡಿ, ಹೆಣ್ಣು ಮನೆಯ ಕಣ್ಣು ಅಂತಾರೆ. ಆ ಹೆಣ್ಣನ್ನ ಕೈಬಿಡದೆ ಕಡೆಯ ತನಕ ಕಾಪಾಡಿಕೊಂಡು ಹೋಗಬೇಕಾದದ್ದು ಧರ್ಮ ಅಲ್ವಾ? ಆದ್ರೆ ತ್ರಿವಳಿ ತಲಾಖ್ನಿಂದ ಅದೆಷ್ಟು ಮಹಿಳೆಯರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ರು. ಇದಕ್ಕೆ ಫುಲ್ ಸ್ಟಾಪ್ ಹಾಕಿದವರೇ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿ. ಸರಿ, ಹಾಗಿದ್ರೆ ಈ ಕೆಲಸವನ್ನ ಹಿಂದೆ ಇದ್ದ ಕಾಂಗ್ರೆಸ್ ಸರ್ಕಾರವೇ ಮಾಡಬಹುದಿತ್ತಲ್ವಾ? ಅವರಿಗೆ ಏನಾದರೂ ಇಚ್ಛಾಶಕ್ತಿಯ ಕೊರತೆ ಇತ್ತ? ಇಲ್ಲ, ಅವರಿಗೆ ಇದ್ದದ್ದು ವೋಟ್ ಬ್ಯಾಂಕ್ ಕೊರತೆನಾ? ಒಂದು ವೇಳೆ ಎಲ್ಲಿ ನಾವೇನಾದರೂ ಈ ಕಾನೂನು ಜಾರಿಗೆ ತಂದ್ರೆ ಒಂದು ವರ್ಗದ ವೋಟುಗಳು ಕೈಬಿಟ್ಟು ಹೋಗುತ್ತವೋ ಅನ್ನೋ ಆತಂಕ ಅವರನ್ನ ಕಾಡ್ತಿತ್ತು. ಆದರೆ ನಿಮಗೆ ಗೊತ್ತಿರಲಿ, ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದಾಗ ಈ ಕಾನೂನನ್ನ ಜಾರಿ ಮಾಡಲಾಗಿತ್ತು. ಆದರೆ ಯಾರಿಗೋ ಮಣಿದು ಅದನ್ನ ವಾಪಸ್ ತೆಗೆದುಕೊಳ್ಳಲಾಯಿತು. ಅದೇನು ರಾಜೀವ್ ಗಾಂಧಿ ಹೀಗೆ ಮಾತಿನ ಮೇಲೆ ನಿಲ್ಲದೆ ಇರುವುದಕ್ಕೆ ಕಾರಣವೇನು ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು 1986. ಅವತ್ತೊಂದು ದಿನ ಲೋಕಸಭಾ ಅಧಿವೇಶನ ನಡೀತಿತ್ತು. ಗಂಭೀರವಾದ ವಿಷಯ ಅಂದ್ರೆ ಇದೇ ತ್ರಿವಳಿ ತಲಾಖ್ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇತ್ತು. ಈ ವೇಳೆ ವಿಷಯವನ್ನ ಪ್ರಸ್ತಾಪಿಸಿ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ಆರಿಫ್ ಅಹಮದ್ ಖಾನ್ ಮಾತನಾಡ್ತಿದ್ರು. ಒಂದು ಹೆಣ್ಣು ಹೆತ್ತವರು, ಹೊತ್ತವರು, ಸಾಕಿ ಸಲುಹಿದವರು ಎಲ್ಲರನ್ನ ಬಿಟ್ಟು ಮದುವೆಯಾಗಿ ನಮ್ಮ ಜೊತೆ ಬರ್ತಾಳೆ, ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾಳೆ, ನಮ್ಮ ಮಕ್ಕಳನ್ನ ಹೆತ್ತು ಅವರನ್ನ ಸಾಕಿ ಸಲಹುತ್ತಾಳೆ. ಇಂಥವಳನ್ನ ಇದ್ದಕ್ಕಿದ್ದಂತೆ ನಡು ನೀರಿನಲ್ಲಿ ಕೈಬಿಟ್ರೆ ಆಕೆ ಎಲ್ಲಿಗೆ ಹೋಗ್ಬೇಕು, ಅವಳಿಗೆ ಯಾರು ಆಸರೆಯಾಗಬೇಕು ಹೇಳಿ ಅಂತ ಮಾತನಾಡ್ತಿರ್ತಾರೆ. ಅಷ್ಟಕ್ಕೂ ಆರಿಫ್ ಅಹಮದ್ ಖಾನ್ ಇಷ್ಟೆಲ್ಲ ಮಾತನಾಡೋಕೆ ಕಾರಣವಾಗಿದ್ದು ಶಾಬಾನೋ ಬೇಗಂ ಪ್ರಕರಣ. ಇದು ಏನಂದ್ರೆ, ಶಬಾನೋ ಬೇಗಂ ಅನ್ನೋ ಮಹಿಳೆಗೆ ವಕೀಲನಾಗಿದ್ದ ಗಂಡ ತಲಾಖ್ ಕೊಟ್ಟಿದ್ದ. ಆದರೆ ಜೀವನಾಂಶ ನೀಡೋ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿತು. ಕೇವಲ ಸುಪ್ರೀಂ ಕೋರ್ಟ್ ಮಾತ್ರವಲ್ಲ, ಹೈಕೋರ್ಟ್ ಸೇರಿದಂತೆ ಕೆಳಹಂತದ ನ್ಯಾಯಾಲಯಗಳು ಶಬಾನೋ ಬೇಗಂಗೆ ಸರಿಯಾದ ಜೀವನಾಂಶ ನೀಡಲೇ ಇಲ್ಲ ಅಂತ ತೀರ್ಪು ನೀಡಿದ್ವು. ಆರಂಭದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ್ದ ತೀರ್ಪನ್ನ ರಾಜೀವ್ ಗಾಂಧಿ ಅವರು ಮುಕ್ತ ಕಂಠದಿಂದ ಹೊಗಳಿದ್ರು. ಸರ್ಕಾರ ಕೂಡ ಅದನ್ನ ಬೆಂಬಲಿಸಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಉಲ್ಟಾ ಹೊಡೆದು ಬಿಟ್ರು. ಮುಸ್ಲಿಂ ಮೂಲಭೂತವಾದಿಗಳ ಒತ್ತಡಕ್ಕೆ ಮಣಿದು ಸುಪ್ರೀಂ ಕೋರ್ಟ್ ತೀರ್ಪನ್ನ ದುರ್ಬಲಗೊಳಿಸುವ ಕಾನೂನನ್ನ ಆವತ್ತು ಕಾಂಗ್ರೆಸ್ ಸರ್ಕಾರ ರೂಪಿಸಿಬಿಡ್ತು. ಆದ್ರೆ ಆವತ್ತು ಇದನ್ನ ಉಗ್ರವಾಗಿ ಪ್ರತಿರೋಧಿಸಿದವರು, ಸದನದಲ್ಲಿ ಅಬ್ಬರಿಸಿದವರು ಇದೇ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ಆರಿಫ್ ಮೊಹಮ್ಮದ್ ಖಾನ್. ನಿಜಕ್ಕೂ ಆವತ್ತು ಆರಿಫ್ ಮೊಹಮ್ಮದ್ ಖಾನ್ ಈ ಕಾನೂನು ರೂಪಿಸೋದು ಬೇಡ, ಎಲ್ಲವೂ ತಿಳಿದಿದ್ದು ಇಂತಹ ಕಾನೂನು ರೂಪಿಸಿದ್ರೆ ಅಸಂಖ್ಯಾತ ಮುಸ್ಲಿಂ ಮಹಿಳೆಯರ ಶಾಪ ತಟ್ಟುತ್ತೆ, ಅವರ ಬದುಕು ಅಂಧಕಾರದಲ್ಲಿ ಮುಳುಗುತ್ತೆ ಅಂತ ಎಚ್ಚರಿಸಿದ್ರು. ಇದು ಮಹಿಳಾ ಸಂಕುಲಕ್ಕೆ ಮಾಡಿದ ಘೋರ ಅನ್ಯಾಯ ಅನಿಸಿಕೊಳ್ಳುತ್ತೆ ಅಂತ ಪ್ರತಿಪಾದಿಸಿದ್ರು. ಆದರೆ ರಾಜೀವ್ ಗಾಂಧಿ ತಮ್ಮ ನಿರ್ಧಾರವನ್ನ ಬದಲಿಸೋ ಮನಸ್ಸು ಮಾಡಲಿಲ್ಲ. ಇದರಿಂದ ಆರಿಫ್ ಮೊಹಮ್ಮದ್ ಖಾನ್ ತಮ್ಮ ಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ಸರ್ಕಾರದಿಂದ ಹೊರಬಂದರು. ಮುಸ್ಲಿಂ ಮೂಲಭೂತವಾದಿಗಳು ತ್ರಿವಳಿ ತಲಾಖ್ ಇಸ್ಲಾಂ ಧರ್ಮದ ಅವಿಭಾಜ್ಯ ಅಂಗ ಅಂತ ಪ್ರತಿಪಾದಿಸುತ್ತಿದ್ದುದನ್ನ ಉಗ್ರವಾಗಿ ಖಂಡಿಸಿದ್ರು. ಸರಿ, ಹಾಗಿದ್ರೆ ಆರಿಫ್ ಮೊಹಮ್ಮದ್ ಖಾನ್ ಶಾಬಾನೋ ಬೇಗಂ ಪ್ರಕರಣದಲ್ಲಿ ರಾಜೀವ್ ಗಾಂಧಿ ಅವರ ಸರ್ಕಾರ ಕೈಗೊಂಡ ನಿರ್ಧಾರವನ್ನು ವಿರೋಧಿಸಿ ಸಚಿವ ಪದವಿಗೆ ರಾಜೀನಾಮೆಯನ್ನ ನೀಡಲು ಬಲವಾದ ಕಾರಣಗಳಾದರೂ ಏನು? ಆ ಶಬಾನೋ ಬೇಗಂ ಯಾರು, ಆಕೆಯ ಕಣ್ಣೀರಿನ ಕಥೆ ಏನು ಅನ್ನೋದನ್ನ ಈಗ ಹೇಳ್ತೀನಿ ನೋಡಿ. ಶಬಾನೋ ಬೇಗಂ 1932ರ ಮಾತು ಅದು. ಆಗ ಮೊಹಮ್ಮದ್ ಅಹಮದ್ ಖಾನ್ ಮತ್ತು ಶಬಾನೋ ಬೇಗಂ ವಿವಾಹ ಆಗತ್ತೆ. ಮೊಹಮ್ಮದ್ ಅಹಮದ್ ಖಾನ್ ಮೇಲ್ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವರು. ವೃತ್ತಿಯಲ್ಲಿ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಫೇಮಸ್ ಲಾಯರ್. ಆದರೆ ಸಂಸಾರದಲ್ಲಿ ಲಾಯಲ್ಟಿಯನ್ನ ಇಟ್ಟುಕೊಂಡಿರದ ಮನುಷ್ಯ. ಶಬಾನೋ ಬೇಗಂ ಜೊತೆಗಿನ ವೈವಾಹಿಕ ಸಂಬಂಧಕ್ಕೆ 5 ಮಕ್ಕಳು ಕೂಡ ಹುಟ್ಟುತ್ತಾರೆ. ಹೀಗೆ ವರ್ಷಗಳು ಉರುಳುತ್ತವೆ. ಶಬಾನೋ ಬೇಗಂ ಗಂಡ ಹೇಳಿ ಕೇಳಿ ಲಾಯರ್, ಹೊರಗಿನ ಕಾಂಟ್ಯಾಕ್ಟ್ ಚೆನ್ನಾಗಿರುತ್ತೆ. ಬಣ್ಣ ಬಣ್ಣದ ಪ್ರಪಂಚದಲ್ಲಿ ಪತ್ನಿಯ ಬಣ್ಣ ಮಾಸಿದಂತೆ ಕಾಣೋಕೆ ಶುರುವಾಗತ್ತೆ. ಹೆಂಡತಿಯಲ್ಲಿ ಆಕರ್ಷಣೆ ಕಳೆದುಕೊಂಡಂತಹ ಆ ಮಹಾನುಭಾವ ಮತ್ತೊಂದು ಹೆಣ್ಣಿನ ಮೋಹದಲ್ಲಿ ಬೀಳ್ತಾನೆ. ಹೀಗೆ ಮೊಹಮ್ಮದ್ ಅಹಮದ್ ಖಾನ್ ಯುವತಿಯೊಬ್ಬಳನ್ನ ಮದುವೆ ಮಾಡ್ಕೋತಾನೆ. ಇದನ್ನ ಪ್ರತಿರೋಧಿಸದೆ ಅಸಹಾಯಕಳಾಗಿದ್ದ ಶಬಾನೋ ಬೇಗಂ ತನ್ನ ಮಕ್ಕಳ ಪಾಲನೆ ಪೋಷಣೆಗಾಗಿ ತನ್ನನ್ನ ಧಿಕ್ಕರಿಸಿದ ಗಂಡನ ಜೊತೆ ಬದುಕು ನಡೆಸ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೂ ಹೀಗೂ ಕಣ್ಣೀರಿನಲ್ಲೇ ಬೇಗಂ ಜೀವನ ಸಾಗಿಸ್ತಾ ಇರ್ತಾಳೆ. ಹೀಗಿರುವಾಗಲೇ ಅದೊಂದು ದಿನ ತಲಾಖ್ ಕೊಡೋಕೆ ಮುಂದಾಗ್ತಾನೆ. ವಿಪರ್ಯಾಸ ಅಂದ್ರೆ ಆಗ ಶಬಾನೋ ಬೇಗಂಗೆ 62 ವರ್ಷದ ಇಳಿ ವಯಸ್ಸು. ಈ ವಯಸ್ಸಿನಲ್ಲಿ ಪಾಪ ಈಕೆ ಯಾರನ್ನ ಆಶ್ರಯಿಸಬೇಕು ಹೇಳಿ? ಇನ್ನು ವಿಚ್ಛೇದನ ನೀಡುವ ಸಂದರ್ಭದಲ್ಲಿ ಪ್ರತಿ ತಿಂಗಳು ಶಬಾನೋ ಬೇಗಂ ಮತ್ತು ಆಕೆಯ ಮಕ್ಕಳ ಜೀವನ ನಿರ್ವಹಣೆಗೆ 200 ರೂಪಾಯಿ ಜೀವನಾಂಶ ನೀಡುವ ಭರವಸೆ ನೀಡ್ತಾನೆ. ಆದರೆ ಮುಂದೆ ಕೊಟ್ಟ ಮಾತಿನಂತೆ ಆತ ನಡೆಯಲ್ಲ. ಮೊದಲು ಗಂಡನಿಗೆ ಹೆದರಿ ಬಾಳ್ತಿದ್ದ ಶಬಾನೋ ಬೇಗಂ ಈ ವಿಚಾರದಲ್ಲಿ ಬೆಂಕಿ ಹಾಕ್ತಾಳೆ. ಆತನಿಗೆ ಬುದ್ಧಿ ಕಲಿಸಲೇಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಶಬಾನೋ ಬೇಗಂ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ 125ರನ್ವಯ ತನ್ನ ಮತ್ತು ತನ್ನ ಮಕ್ಕಳ ಜೀವನ ನಿರ್ವಹಣೆಗಾಗಿ ಜೀವನಾಂಶವನ್ನು ಕೋರಿ ಸ್ಥಳೀಯ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿಬಿಡ್ತಾಳೆ. ಇಲ್ಲಿ ಶಬಾನೋ ಬೇಗಂಳ ಒತ್ತಾಯ ಹಾಗೂ ಬೇಡಿಕೆ ಏನಾಗಿರುತ್ತೆ ಅಂದ್ರೆ, ನನ್ನ ಸಂಸಾರಕ್ಕೆ 200 ರೂಪಾಯಿ ಸಾಕಾಗಲ್ಲ, ಬದಲಿಗೆ 500 ರೂಪಾಯಿ ನೀಡಬೇಕು ಅನ್ನೋದಾಗಿರುತ್ತೆ. ಯಾವಾಗ ಪತ್ನಿ ತನ್ನ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿ ತಿರುಗಿ ಬಿದ್ಲೋ ಮೊಹಮ್ಮದ್ ಅಹಮದ್ ಖಾನ್ ಸಿಟ್ಟಾಗಿ ಬಿಡ್ತಾನೆ. 46 ವರ್ಷಗಳ ಕಾಲ ತನ್ನ ಜೊತೆ ಬದುಕು ನಡೆಸಿದ್ದ ತನ್ನ ಧರ್ಮಪತ್ನಿ ಶಬಾನೋ ಬೇಗಂಗೆ ಶಾಶ್ವತ ತಲಾಖ್ ನೀಡ್ತಾನೆ. ಇಸ್ಲಾಂ ಧರ್ಮದ ಕಾನೂನಿನ ಪ್ರಕಾರ ತನ್ನ ಪತ್ನಿಗೆ ಕಾಯಂ ತಲಾಖ್ ನೀಡಿದ ಮೇಲೆ 5,400 ರೂಪಾಯಿ ಬಿಟ್ಟು ಬೇರೆ ಏನು ಕೊಡೋಕ್ಕಾಗಲ್ಲ ಅಂತ ಪ್ರತಿಪಾದನೆ ಮಾಡ್ತಾನೆ. ಈತ ಏನೋ ಈ ರೀತಿ ವಾದ ಮಾಡ್ತಾನೆ. ಆದರೆ ನ್ಯಾಯಾಲಯ ಕೇಳಬೇಕಲ್ವಾ? ಸ್ಥಳೀಯ ನ್ಯಾಯಾಲಯ ಈತನ ವಾದವನ್ನ ಸಂಪೂರ್ಣವಾಗಿ ತಳ್ಳಿ ಹಾಕತ್ತೆ.
ಶಬಾನೋ ಬೇಗಂ ಹೇಳ್ತಾ ಇರೋದು ಸರಿ ಇದೆ ಅಂತ ಆಕೆಯ ಬೇಡಿಕೆಯನ್ನ ಎತ್ತಿ ಹಿಡಿಯುತ್ತೆ. ಅಲ್ಲದೆ ಜೀವಮಾನವಿಡೀ ಶಬಾನೋ ಬೇಗಂ ಮತ್ತವಳ ಮಕ್ಕಳ ಜೀವನ ನಿರ್ವಹಣೆಗಾಗಿ ಮಾಸಿಕ 25,000 ರೂಪಾಯಿ ನೀಡಬೇಕು ಎಂದು 1979ರಲ್ಲಿ ತೀರ್ಪು ನೀಡುತ್ತೆ. ನಂತರ 1980ರಲ್ಲಿ ಶಬಾನೋ ಬೇಗಂ ಮಧ್ಯಪ್ರದೇಶದ ಹೈಕೋರ್ಟ್ನಲ್ಲಿ ಪುನರ್ ಪರಿಶೀಲನಾ ಅರ್ಜಿಯನ್ನ ಸಲ್ಲಿಸಿ ಜೀವನಾಂಶ ಹೆಚ್ಚಿಸಬೇಕು ಅಂತ ಬೇಡಿಕೆ ಇಡ್ತಾಳೆ. ವಾದ ವಿವಾದ ಆಲಿಸಿದ ಮಧ್ಯಪ್ರದೇಶದ ಹೈಕೋರ್ಟ್ ಶಬಾನೋ ಬೇಗಂಗೆ ಮಾಸಿಕ 179 ರೂಪಾಯಿ ಜೀವನಾಂಶವಾಗಿ ನೀಡಬೇಕು ಅಂತ ಆದೇಶ ನೀಡುತ್ತೆ. ಇಲ್ಲಿ ಏನಾಗುತ್ತೆ, ಇಸ್ಲಾಮಿಕ್ ಕಾನೂನು ಎರಡನೇ ಮದುವೆಗೆ ಅವಕಾಶ ನೀಡಿರೋದ್ರಿಂದ ಮೊಹಮ್ಮದ್ ಅಹಮದ್ ಖಾನ್ ಮತ್ತೆ ಕೋರ್ಟ್ ಮೆಟ್ಟಿಲೇರ್ತಾನೆ. ಶಬಾನೋಗೆ ತಾನು ಯಾವುದೇ ರೀತಿಯ ಜೀವನಾಂಶವನ್ನ ಕೊಡಬೇಕಿಲ್ಲ, ಆಕೆಗೆ ಜೀವನಾಂಶ ನೀಡಬೇಕು ಅಂತ ಮಧ್ಯಪ್ರದೇಶದ ಹೈಕೋರ್ಟ್ ನೀಡಿರುವ ತೀರ್ಪನ್ನ ರದ್ದುಗೊಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕ್ತಾನೆ. ಆಗ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಯಾಗಿದ್ದಂತಹ ಮುರ್ತಾಜಾ ಫಜಲ್ ಅಲಿ ಮತ್ತು ಎ ವರದರಾಜನ್ ಅವರಿದ್ದಂತಹ ನ್ಯಾಯಪೀಠ ಈತನ ಅರ್ಜಿಯ ವಿಚಾರಣೆ ನಡೆಸುತ್ತೆ. ಸಿಪಿಸಿ 125 ಇದೆಯಲ್ಲ, ಇದು ಮುಸಲ್ಮಾನರು ಸೇರಿದಂತೆ ಎಲ್ಲ ಧರ್ಮೀಯರಿಗೂ ಅನ್ವಯವಾಗುತ್ತೆ ಅನ್ನೋ ಅಭಿಪ್ರಾಯವನ್ನ ಪೀಠ ವ್ಯಕ್ತಪಡಿಸುತ್ತೆ. ಈ ಹಂತದಲ್ಲಿ ಏನಾಗುತ್ತೆ, ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಮತ್ತು ಜಮಾಯಿತ್ ಉಲೇಮಾ ಎ ಹಿಂದ್ ಹಾಲಿ ಮೊಕದ್ದಮೆಯಲ್ಲಿ ತನ್ನ ಅಹವಾಲು ಕೇಳಬೇಕೆಂದು ಅರ್ಜಿ ಸಲ್ಲಿಸುತ್ತೆ. ಇದಾದ ನಂತರ ಶಬಾನು ಪ್ರಕರಣವನ್ನ ಪಂಚ ಸದಸ್ಯರ ಪೀಠಕ್ಕೆ ವರ್ಗಾವಣೆ ಮಾಡಲಾಗತ್ತೆ. ಆಗ ಇಬ್ಬರು ಮುಖ್ಯ ನ್ಯಾಯಮೂರ್ತಿಗಳು ಸೇರಿದಂತೆ ಐವರು ನ್ಯಾಯಮೂರ್ತಿಗಳ ತಂಡ ವಿಚಾರಣೆ ನಡೆಸುತ್ತೆ. ಮೊಹಮ್ಮದ್ ಅಹಮದ್ ಖಾನ್ ಮನವಿಯಲ್ಲಿ ಯಾವುದೇ ಹುರುಳಿಲ್ಲ. ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮತ್ತು ಮುಸ್ಲಿಂ ವೈಯಕ್ತಿಕ ಕಾನೂನಿನ ನಡುವೆ ಯಾವುದೇ ರೀತಿಯ ಸಂಘರ್ಷಕ್ಕೆ ಅವಕಾಶವಿಲ್ಲ ಅನ್ನೋ ತೀರ್ಮಾನಕ್ಕೆ ಪೀಠ ಬರುತ್ತೆ. ಅಲ್ಲದೆ ವಿಚ್ಛೇದನಕ್ಕೆ ಗುರಿಯಾದ ಯಾವುದೇ ಧರ್ಮದ ಮಹಿಳೆ ಜೀವನಾಂಶಕ್ಕೆ ಅರ್ಹಳಾಗಿರ್ತಾಳೆ ಅಂತ ಪೀಠ ತೀರ್ಪು ನೀಡುತ್ತೆ. ಪ್ರಸಕ್ತ ಹಿನ್ನೆಲೆಯಲ್ಲಿ ಮೊಹಮ್ಮದ್ ಅಹಮದ್ ಖಾನ್ ತನ್ನ ವಿಚ್ಛೇದಿತ ಪತ್ನಿ ಶಬಾನುಗೆ ಜೀವನಾಂಶ ನೀಡಲೇಬೇಕು ಅಂತ ಮಧ್ಯಪ್ರದೇಶದ ಹೈಕೋರ್ಟ್ ನೀಡಿದ್ದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತೆ. ಸುಪ್ರೀಂ ಕೋರ್ಟ್ ಏನೋ ಇಂಥದ್ದೊಂದು ತೀರ್ಪು ನೀಡುತ್ತೆ. ಆದರೆ ಇದರ ವಿರುದ್ಧ ಮುಸ್ಲಿಂ ಮೂಲಭೂತವಾದಿ ಸಂಘಟನೆಗಳು ತಿರುಗಿ ಬೀಳ್ತಾವೆ. ಹಾಲಿ ತೀರ್ಪು ಮುಸ್ಲಿಂ ವೈಯಕ್ತಿಕ ಕಾನೂನಿನ ಮೇಲೆ ನಡೆದ ಅತಿಕ್ರಮಣ ಅಂತ ಆರೋಪಿಸ್ತಾವೆ. ಮುಸ್ಲಿಂ ವೈಯಕ್ತಿಕ ಕಾನೂನು ಪರಿಪಾಲನೆಯ ಅಧಿಕಾರವನ್ನು ಕಸಿದುಕೊಳ್ಳುವ ವ್ಯವಸ್ಥಿತ ಸಂಚು ನಡೀತಾ ಇದೆ ಅಂತ ದೇಶದಾದ್ಯಂತ ಪ್ರತಿಭಟನೆಗಳನ್ನು ಮಾಡಲಾಗತ್ತೆ. ಇದರಿಂದ ಈ ಮೊದಲು ಸುಪ್ರೀಂ ಕೋರ್ಟ್ ತೀರ್ಪಿನ ಪರವಾದ ನಿಲುವು ಪ್ರಕಟಿಸಿದ ರಾಜೀವ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾವಾಗ ಮುಸ್ಲಿಂ ಮೂಲಭೂತವಾದಿಗಳಿಂದ ಇದಕ್ಕೆ ವಿರೋಧ ವ್ಯಕ್ತವಾಗುತ್ತೋ ಆಗ ನಿರ್ಧಾರ ಬದಲಿಸಿಬಿಡುತ್ತೆ. 1984ರ ಇಂದಿರಾ ಗಾಂಧಿ ಅವರ ಹತ್ಯೆಯಿಂದ ಕಾಂಗ್ರೆಸ್ 412 ಲೋಕಸಭಾ ಕ್ಷೇತ್ರಗಳಲ್ಲಿ ಜಯಗಳಿಸಿರುತ್ತೆ. ಆದರೆ ಮುಂದೆಯೂ ಇದನ್ನ ಕಾಪಾಡಿಕೊಂಡು ಹೋಗಬೇಕು ಅಂದ್ರೆ ಮುಸ್ಲಿಂ ಮತ ಬ್ಯಾಂಕ್ ಬೆಂಬಲ ಅನಿವಾರ್ಯ ಅನ್ನುವ ನಿರ್ಧಾರಕ್ಕೆ ಬರುತ್ತೆ. ಆವತ್ತು ಕಾಂಗ್ರೆಸ್ ಸರ್ಕಾರ ಫುಲ್ ಮೆಜಾರಿಟಿ ಇದ್ದಿದ್ರಿಂದ ಯಾವುದಾದರೂ ಕಾನೂನು ರೂಪಿಸೋಕೆ ಸಂಖ್ಯಾಬಲದ ಕೊರತೆ ಇರಲಿಲ್ಲ.
ಇದನ್ನೇ ಉಪಯೋಗ ಮಾಡಿಕೊಂಡ ಕಾಂಗ್ರೆಸ್ ರಾಷ್ಟ್ರದ ಪರಮೋಚ್ಚ ನ್ಯಾಯಾಲಯದ ತೀರ್ಪನ್ನೇ ಬುಡಮೇಲು ಮಾಡಲು ನಿರ್ಧರಿಸುತ್ತೆ. ಅದರಂತೆ 1986ರಲ್ಲಿ ಆಕ್ಟ್ 1986 ಹೆಸರಿನಲ್ಲಿ ಹೊಸ ಕಾಯ್ದೆಯನ್ನು ರೂಪಿಸುತ್ತೆ. ಈ ಕಾಯ್ದೆ ಭಾರತದ ಸುಪ್ರೀಂ ಕೋರ್ಟಿನ ತೀರ್ಪನ್ನ ಸಂಪೂರ್ಣವಾಗಿ ದುರ್ಬಲಗೊಳಿಸುತ್ತೆ. ಇದರಂತೆ ವಿಚ್ಛೇದನಕ್ಕೆ ಗುರಿಯಾದ ಮಹಿಳೆ ವಿಚ್ಛೇದನದ ನಂತರದ 90 ದಿನಗಳ ಅವಧಿಗೆ ಮಾತ್ರ ತನ್ನ ಗಂಡನಿಂದ ಜೀವನಾಂಶ ಪಡೆಯೋಕೆ ಅರ್ಹಳಾಗಿರ್ತಾಳೆ. ಮುಸ್ಲಿಂ ವೈಯಕ್ತಿಕ ಕಾನೂನಿನಲ್ಲಿ ಇರುವಂತೆ 90 ದಿನ ಮಾತ್ರ ವಿಚ್ಛೇದನ ನೀಡುವ ಗಂಡನ ಜೀವನಾಂಶ ಪಡೆಯೋಕೆ ಅರ್ಹಳಾಗಿರ್ತಾಳೆ. ಇದನ್ನೇ ಅಂದಿನ ಕಾಂಗ್ರೆಸ್ ಸರ್ಕಾರ ಕಾಯ್ದೆಯನ್ನಾಗಿ ರೂಪಿಸುತ್ತೆ. ಇದರ ಪ್ರಕಾರ 3 ತಿಂಗಳು ಆದ ನಂತರ ವಿಚ್ಛೇದಿತ ಮುಸ್ಲಿಂ ಮಹಿಳೆ ಜೀವನ ನಡೆಸೋಕೆ ತಂದೆ ತಾಯಿಯನ್ನೇ ಆಶ್ರಯಿಸಬೇಕು. ಇಲ್ಲವೇ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಆಕೆಯ ರಕ್ಷಣೆಯ ಹೊಣೆಗಾರಿಕೆ ಹೊರಬೇಕಾಗತ್ತೆ. ಇಂಥದೊಂದು ಕಾಯಿದೆ ರೂಪಿಸಿ ಈ ಮೂಲಕ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ 125 ಮುಸ್ಲಿಮರ ಮಟ್ಟಿಗೆ ಸಂಪೂರ್ಣ ದುರ್ಬಲಗೊಳಿಸಿತು ಕಾಂಗ್ರೆಸ್. ಅಲ್ಲಿಗೆ ಕಾಂಗ್ರೆಸ್ ಮುಸ್ಲಿಂ ಮೂಲಭೂತವಾದಿಗಳಿಗೆ ಮಣಿದು ಇಂಥದ್ದೊಂದು ಕೆಲಸವನ್ನ ಮಾಡಿ ಮುಗಿಸಿತ್ತು. ಅವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಶಬಾನೋ ಬೇಗಂಳ ಕಷ್ಟ ಏನು ಅಂತ ಅರ್ಥನೇ ಆಗಲಿಲ್ಲ. ಇದು ಕೇವಲ ಆಕೆಯೊಬ್ಬಳ ನೋವಲ್ಲ, ಅವಳಂತಹ ಅದೆಷ್ಟೋ ನೊಂದ ಹೃದಯಗಳ ನೋವಿನ ಕೂಗು ಇವರ ಕಿವಿಗೆ ಬೀಳಲಿಲ್ಲ. ಆದರೆ ಅದೆಲ್ಲವನ್ನು ಅರ್ಥ ಮಾಡಿಕೊಂಡು ಗಟ್ಟಿ ಕಾನೂನನ್ನ ಜಾರಿಗೆ ತಂದವರು ಇದೇ ಪ್ರಧಾನಿ ನರೇಂದ್ರ ಮೋದಿ ಅವರು. ನೀವೇ ಯೋಚಿಸಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.